ಹೆಂಗಿದೆ?
ನನಗೆ ಗೊತ್ತಿಲ್ಲ ಅಕ್ಕ ಸೈಜ್. ಅದು ಹಾಸ್ಕೊಂಡಲ್ಲ ತಗೊಂಡು.
26.
ಹಾಂ ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ವಿಶೇಷ ಏನಪ್ಪ ಅಂದರೆ, ಈಗ ಪಂಚಾಯತಿಯವರು ಒಂದು ರೂಲ್ಸ್ ಮಾಡಿದ್ದಾರೆ, 100 ರೂಪಾಯಿ ಬಿಲ್ ಹಾಕ್ಬಿಟ್ಟು ಹೋಗ್ಬಿಡೋದು. ನೀವು ಅರ್ಧ ಕಿಲೋಮೀಟ್ರ್ ಹಾಕ್ಕೊಂಡ್ರು 100 ರೂಪಾಯಿ, ನೀವು ಸಣ್ಣ ಅಂಗಡಿ ಹಾಕ್ಕೊಂಡ್ರು 100 ರೂಪಾಯಿ. ಅದರಲ್ಲಿ ನಮಗೆ ಉಚಿತ ಕೇಳ್ತಾ ಇಲ್ಲ, ನಾವು ಕೇಳ್ತಾ ಇರೋದು ವಿನಾಯಿತಿ ಕೇಳ್ತಾ ಇದ್ದೀವಿ, ರಿಯಾಯಿತಿ. ಆಮೇಲೆ ವಿಶೇಷವಾಗಿ ಈ ರೀತಿ ಬಿಲ್ ಪಂಚಾಯತಿಯವ್ರು ಹಾಕಿದ್ರೆ ಮೂಲಭೂತ ಸೌಕರ್ಯ ಮಾಡಿಕೊಡ್ಬೇಕು. ವಿಶೇಷವಾಗಿ ಮೂಲಭೂತ ಸೌಕರ್ಯ ಅಂದರೆ ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಅವ್ರು ಮಾಡಿಕೊಡ್ಬೇಕು. ಅದು ಅವರು ಮಾಡಿಕೊಡೋದಿಲ್ಲ. ಸುಮ್ಮನೆ ಬಿಲ್ ಹಾಕ್ಕೊಂಡು ಬಿಲ್ ಹಾಕ್ಕೊಂಡು ದುಡ್ಡು ಮಾಡ್ಕೊಂಡು ಹೋಗ್ಬಿಟ್ರೆ ಹೆಂಗೆ ಲೆಕ್ಕ? ಇದು ಯಾರು ಇವ್ರಿಗೆ ಕೊಟ್ಟಿರೋದು? ಆದೇಶ ಕೊಟ್ಟಿರಬೇಕು. ವಿಶೇಷವಾಗಿ ನಾನು ಇವತ್ತು ಮಾನ್ಯ ಶ್ರೀಯುತ ಗ್ರಾಮೀಣ ಸಚಿವರಾದ ಪ್ರಿಯಾಂಕ ಖರ್ಗೆ ಅವರ ಆಪ್ತರಿಗೆ ನಾನು ಕರೆ ಮಾಡಿ ಕೇಳಿದೆ, ನೀವು ದೂರು ಕೊಡ್ಬೋದು, ನೀವು ವಿಕಲಚೇತನ ಅಲ್ವಾ, ನೀವು ದೂರು ಕೊಡಿ, ಬರವಣಿಗೆಯಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಅದರಿಂದ ನಾನು ಒಂದೇ ಒಂದು ವಿಷಯ ಹೇಳೋದಂದ್ರೆ, ಪ್ರತಿಯೊಬ್ಬರಿಗೂ ನಾನು ಹೇಳೋದಿಷ್ಟೇ, ವಿಶೇಷ ಚೇತನ ಕರ್ನಾಟಕದಲ್ಲಿ ನಾವು ದುಡಿತಾ ಇದ್ದೀವಿ, ನಾವು ಪುಕ್ಸಟೆ ಎಲ್ಲೂ ತಿಂತಾ ಇಲ್ಲ, ನಮಗೆ ಉಚಿತವಾಗಿ ಸರ್ಕಾರ ಏನೂ ಕೊಡ್ತಾ ಇಲ್ಲ, ನಮಗೆ ಕೊಡೋದು ಬೇಡ. ನಾವು ದುಡಿಯೋದ್ರಿಂದ ದಯವಿಟ್ಟು ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ತಾ ಇರೋದು, ಪ್ರತಿಯೊಬ್ಬರು ಪ್ರಶ್ನೆ ಮಾಡಬೇಕು. ನಾನು ಸಂಬಂಧಪಟ್ಟವ್ರಿಗೂ ಕೂಡ ನಾನೀಗ ಹೇಳಿದ್ದೀನಿ. ಅದರಿಂದ ವಿಶೇಷ ಚೇತನರಿಗೆ ಈಗ ದೊಡ್ಡ ದೊಡ್ಡ ಅಂಗಡಿಗಳಿದೆ, ಅವ್ರಿಗೂ 100 ರೂಪಾಯಿ, ಸಣ್ಣ ಪುಟ್ಟ ನಾವು ವ್ಯಾಪಾರ ಮಾಡಿ ನಮಗೂ 100 ರೂಪಾಯಿ. ಮತ್ತು ಇದು ಯಾವ ವ್ಯವಸ್ಥೆ ಇದೆ ಅಂತ ನನಗೂ ಗೊತ್ತಾಗ್ತಾ ಇಲ್ಲ. ಇದ್ರ ಬಗ್ಗೆ ನಮ್ಮ ಮುಖ್ಯವಾಗಿ ವಾಹಿನಿಯಲ್ಲಿ ಬರುತ್ತೆ. ಈಗ ಪ್ರತಿಯೊಬ್ಬರು ಪ್ರಶ್ನೆ ಮಾಡೋಣ. ಯಾಕಂದರೆ ವಿಶೇಷ ಚೇತನ ಕಷ್ಟಪಟ್ಟು ದುಡ್ದು ತಿನ್ನೋರಿಗೆ ನೀವು ಕೊಡಲ್ಲ ಅಂದರೆ ಹೆಂಗೆ ಆಗ್ತದೆ? ಯಾವ ಆಧಾರದ ಮೇಲೆ ಇವ್ರು ತಗೊತಾರೆ ನೋಡಿ. ನಾನು ಕಷ್ಟಪಟ್ಟು ದುಡಿತಾ ಇದ್ದೀನಿ. 150 ರೂಪಾಯಿ ಒಂದೇ ದಿನ ಹಾಕಿದ್ದು, ನಾನು ಸಂಜೆ ಮೇಲೆ ಹಾಕೋದು. ಒಂದು ಈಗ ಇವತ್ತು ಹಾಕೋದಿಲ್ಲ, ನಾಳೆ ಹಾಕ್ತೀನಿ. ನಾನು ಒಂದು ಸ್ವಲ್ಪ ವ್ಯಾಪಾರ ಮಾಡ್ತೀನಿ, ಯಾಕಂದ್ರೆ ಹೊಟ್ಟೆಪಾಡು ಬೇಕೇ ಬೇಕಲ್ಲ. ಅದರಿಂದ ನಿಮ್ಗೆ ಹೇಳ್ತಾರೆ, ಪ್ರತಿಯೊಬ್ಬರಿಗೂ ಪ್ರಶ್ನೆ ಮಾಡೋಣ. ಪ್ರತಿಯೊಬ್ಬರು ಪ್ರಶ್ನೆ ಮಾಡಿದ್ರೆ ತಾನೇ ನಿಮಗೆ ಸಿಗೋದು. ಪ್ರಶ್ನೆ ಮಾಡೋಣ, ಎಲ್ಲರಿಗೂ ಒಳ್ಳೇದಾಗಲಿ, ಪ್ರತಿಯೊಬ್ಬರು ಒಳ್ಳೇದಾಗಬೇಕು. ಅದರಿಂದ ನಾನು ಮನವಿ ಮಾಡ್ತಾಯಿದ್ದೀನಿ. ಇದ್ರ ಬಗ್ಗೆ ನಮ್ಮ ವಾಹಿನಿಯಲ್ಲಿ ಬರುತ್ತೆ. ಧನ್ಯವಾದ, ಶುಭ ದಿನ.